ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಶರಣರ ಶಾಪ ಸಾವಿರ ಜನ್ಮ ಕಳೆದರೂ ಬಗೆಹರಿಯೋದಿಲ್ಲ. ಲಿಂಗ ಜಂಗಮರ ಬಾಯಿನಲ್ಲಿ ನಲಿಮೂಳೆ ಇಟ್ಟರೆ ಪಾಪ ಸುತ್ತಕೊಳ್ಳದೆ ಇರ್ಲಿಕ್ಕೆ ಸಾಧ್ಯವೇ? ಛೀ, ಪಾಪಿಗಳು ಮೃಗೀಯ ವರ್ತನೆ ತೋರಿ ವೀರಶೈವ ಲಿಂಗಾಯತ ಸಮಾಜಕ್ಕೆ ಸೇರಿದ ರೇಣುಕಾ ಸ್ವಾಮಿ ಬಾಯಲ್ಲಿ ಬಿರಿಯಾನಿ ಇಟ್ಟುಬಿಟ್ಟಿದ್ದಾರೆ, ನಾನ್ ವೆಜ್ ತಿನ್ನಿಸಿದ್ದಾರೆ. ಈ ಕುರಿತಾದ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿ ಇದೆ. ಜೊತೆಗೆ ಹೊನ್ನಾಳಿಯ ಮಾಜಿ ಶಾಸಕರಾದಂಥ ರೇಣುಕಾಚಾರ್ಯ ಕೂಡ ದರ್ಶನ್ ವಿರುದ್ಧ ಕೆಂಡ ಕಾರಿರೋದು, ಜೊತೆಗೆ ಶೋಭಾ ಕರಂದ್ಲಾಜೆಯವರು ಕೂಡ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದರು. ಅವರೆಲ್ಲ ಏನು ಹೇಳಿದ್ರು ಅನ್ನೋ ವಿಷಯವಾಗಿ, ಜೊತೆಗೆ ಈ ಕುರಿತಾದ ಒಂದು ಅಪ್ಡೇಟ್ಸ್. ಜಂಗಮರು ಇಷ್ಟಲಿಂಗ ಪೂಜೆಯ ಆರಾಧಕರು ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಶಿವನ ಭಕ್ತರು ಕೂಡ, ಶುದ್ಧ ಸಸ್ಯಾಹಾರಿಗಳು. ಕೆಲವೊಬ್ಬರು ಶಾಸ್ತ್ರವನ್ನು ಮೀರಿ ತಿನ್ನುವವರು ಇದ್ದಾರೆ. ಅದೆಲ್ಲ ಬಿಡಿ, ಅದು ಅವರವರ ಭಕ್ತಿಗೆ, ನಂಬಿಕೆಗೆ, ಅವರ ಆಚಾರ ವಿಚಾರಗಳಿಗೆ ಬಿಟ್ಟ ವಿಚಾರ. ಆದರೆ ರೇಣುಕಾಸ್ವಾಮಿ, ಈ ಚಿತ್ರದುರ್ಗದ ರೇಣುಕಾಸ್ವಾಮಿಯವರು ಶುದ್ಧ ಸಸ್ಯಾಹಾರಿಗಳು. ಆತನಿಗೆ ಈ ದರ್ಶನ್ ಅಂಡ್ ಗ್ಯಾಂಗ್ ಪೈಶಾವಿ ಕೃತ್ಯ ಮೆರೆದಿರೋದಿದೆಯಲ್ಲ, ಆ ಕತೆ ಕೇಳಿದ್ರೆ ಕೋಪ ಕೊತ್ತ ಕೊತ್ತ ಕುದಿಯುತ್ತೆ. ನಾನು ಆರಂಭದಲ್ಲೇ ಕಳೆದ ವಿಡಿಯೋದಲ್ಲೇ ಹೇಳಿದ್ದೆ ನಿಮಗೆ, ಇದೇ ರೇಣುಕಾಸ್ವಾಮಿಯವರು ಎಂತಹ ಸಚ್ಚಾರಿತ್ರ್ಯವಂತ ಕುಟುಂಬದವರು ಅಂತ. ಯಾರೇ ಲಿಂಗ ಜಂಗಮರು ಬರಲಿ, ಅವ್ರ ಮನೆ ಮೇಲೆ ಒಂದು ಶಾಂತಿಧಾಮ ಅಂತ ಇದೆಯಂತೆ, ಅಲ್ಲಿ ಬಂದು ತಂಗುತ್ತಾ ಇದ್ರಂತೆ. ಒಂದಿಷ್ಟು ಧಾರ್ಮಿಕ ವಿಚಾರಗಳು, ಆಚಾರಗಳ ಚರ್ಚೆ ನಡೀತಾ ಇದ್ದಂಥ ಜಾಗ ಅದು. ಆತ ಏನು ಸಾಚ ಅಲ್ಲ, ಆ ರೀತಿಯ ಕೆಟ್ಟದಾಗಿ ಮೆಸೇಜ್ ಮಾಡಿಲ್ವಾ, ಆತ ಏನು ನೆಟ್ಟಗಿದ್ದಾನ ಅಂತ ಕೆಲವೊಬ್ಬರು ಕೂಡ ವಿರೋಧ ವ್ಯಕ್ತಪಡಿಸುವವರು ಇದ್ದಾರೆ. ಓಕೆ, ಸಾಚಾಗಿರಿತನದ ಬಗ್ಗೆ ನಾವು ಮಾತನಾಡೋಣ. ಓಕೆ, ಆತ ಸಾಚ ಅಲ್ಲ ಅಂದ್ಕೊಳ್ಳೋಣ. ನೀವೆಲ್ಲ ಮನಸ್ಸೋ ಇಚ್ಛೆ ತಿಳಿಸಿದ್ರಲ್ವಾ, ಬರೆ ಹಾಕಿ ಮರ್ಮಾಂಗಕ್ಕೆ ಹೊದ್ರಿ ಅಲ್ವಾ, ಜೊತೆಗೆ ಫುಟ್ಬಾಲ್ ರೀತಿ ಗೋಡೆಗಳಿಗೆ ಗುದ್ದಿಸಿ ಕಟ್ಟಿಗೆ ಮುರಿಯೋ ಹಾಗೆ ರೀತಿ ಹೊಡೆದ್ರಲ್ಲ, ಬೂಟ್ಗಾಲಲ್ಲಿ ಹೊದ್ದು ಚಿತ್ರಹಿಂಸೆ ಕೊಟ್ಟು ನರಕ ತೋರಿಸಿ ತಲೆಯಲ್ಲಿ ಕಿವಿಯಲ್ಲಿ ರಕ್ತ ಹೆಪ್ಪುಗಟ್ಟುವಂತೆ ಮಾಡಿ ಪ್ರಾಣವನ್ನೇ ತೆಗೆದ್ರಿ ಅಲ್ವಾ. ಹಾಗಾದರೆ ನೀವು ಮನುಷ್ಯರೇ ಅಲ್ಲ ಅನ್ನೋದು ಜನಸಾಮಾನ್ಯರ ವಾದ. ಅವರೆಲ್ಲ ಹೇಳ್ತಿರೋದಾಗೆ ಅವರು ಎಸಗಿರ್ತಕ್ಕಂಥ ಕೃತ್ಯ, ಮೃಗೀಯ ವರ್ತನೆ ಅವೆಲ್ಲವನ್ನ ನೋಡಿದಾಗ ಜನರ ಆಕ್ರೋಶ ಮುಗಿಲು ಮುಟ್ಟುತ್ತೆ. ಜೊತೆಗೆ ಅದು ಏನು ಮರಳು ಮಾಡಿ ಸುಳ್ಳು ಹೇಳಿ ಚಿತ್ರದುರ್ಗದಿಂದ ಒಂದು ನಾಲ್ಕೈದು ಜನ ಆತನನ್ನು ಕರೆತಂದ್ರೋ ಗೊತ್ತಿಲ್ಲ. ಕನಿಷ್ಠ ಪಕ್ಷ ಕನಿಷ್ಠ ಪಕ್ಷ ಕೇಳ್ಕೊಳ್ತಾ ಇರೋದು, ಅವನಿಗಿಷ್ಟದ ನೀರು ಆಹಾರವನ್ನಾದರೂ ನೀಡಬಹುದಿತ್ತಲ್ಲ. ಅವನು ಕೇಳಿದ ಊಟವನ್ನು ಕೂಡ ಕೊಡದೆ ನರಳಾಡಿಸಿ ನರಳಾಡಿಸಿ ಹತ್ಯೆ ಮಾಡಿರೋದು ಮಾರಣಾಂತಿಕವಾದಂಥ ಹತ್ಯೆ. ಯಾರು ಕೇಳಿದ್ರು ಆತನ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನ ನೋಡಿದಾಗಲೂ ಕೂಡ ಎಲ್ರಿಗೂ ಕೂಡ ಆ ರೀತಿಯಾದಂಥ ಆಘಾತ, ಆತನ ಪರಿಸ್ಥಿತಿ ಹೇಗಿರ್ಬೇ ಇರಬೇಕು. ಜೊತೆಗೆ ಆರಂಭದಲ್ಲಿ ಒಳಗೆ ಎಂಟ್ರಿ ತಗೊಳ್ಕೊಳ್ಬೇಕಾದ್ರೆ ಆರೋಪಿ ರವಿ ಅವರು ಅವ್ರ ಗೆಳೆಯನಿಗೆ ಹಂಚ್ಕೊಂಡಿದ್ದಾರಲ್ಲ, ನಲವತ್ತು ಜನ ಆತನಿಗೆ ಹೊಡೀಲಿಕ್ಕೆ ಆರಂಭದಲ್ಲಿ, ಇವನಿಗೆ ಹೊಡೆಯೋಕ್ಕೆ ಇಷ್ಟು ಜನನ ಅಂತ ಹದಿನೈದು ಜನ ಮನೆಗೆ ಹೋಗಿರೋದು. ಇನ್ನು ಉಳಿದವರು ಮಾಡಿರ್ತಕ್ಕಂಥ ಕೃತ್ಯ ಇದು. ಒಟ್ಟಾರೆಯಾಗಿ ಹದಿನೇಳು ಜನರ ಹೆಸರು ಕೇಳಿ ಬರ್ತಾ ಇರೋದು, ಕರ್ಕೊಂಡು ಬಂದವರಿಂದ ಹಿಡಿದು ಬಿಟ್ಟವರಿಂದ ಹಿಡಿದು ತೆಗೆದುಕೊಂಡು ಹೋಗಿ ಆತನ ಮೃತದೇಹವನ್ನು ಎಸೆದು ಬಂದವರಿಂದ ಹಿಡಿದು ಎಲ್ಲರೂ ಸೇರಿ. ಕೊನೆ ನಾನು ಆರಂಭದಲ್ಲಿ ಹೇಳ್ತಾ ಇದ್ನಲ್ಲ, ಅವನಿಗಿಷ್ಟದ ನೀರು ಆಹಾರವನ್ನು ಕೂಡ ಕೊಡದೆ ನರಳಾಡಿಸಿದ್ದಾರೆ. ಇದಕ್ಕಿಂತ ದೊಡ್ಡ ಪಾಪ ಮತ್ತೊಂದಿಲ್ಲ. ಅದಕ್ಕೆ ನಾನು ಹೇಳಿದ್ದು, ಮಾಂಸವನ್ನು ತಟ್ಟೆಲಿ ಹಾಕ್ಕೊಂಡು ಹೊಟ್ಟೆ ತುಂಬ ತಿಂದು ಆತನ ಬಾಯಿಗೆ ಚಿಕನ್ನು ಮಟನ್ನು ಪೀಸ್ಗಳನ್ನು ತುರುಕಿದ್ದಾರಂತೆ. ಎಂತಹ ಪೈಶಾಚಿಕತನ ಇದು, ಎಂತಹ ಪೈಶಾಚಿಕತನ, ಕ್ರೌರ್ಯದ ಪರಮಾವಧಿ ಅಂತಲೇ ಹೇಳ್ಬೋದು. ನಾನು ಶುದ್ಧ ಸಸ್ಯಾಹಾರಿ, ಆ ರೇಣುಕಾ ಸ್ವಾಮಿ ಹೇಳ್ತಾ ಇದ್ರಂತೆ, ನಾನು ಶುದ್ಧ ಸಸ್ಯಾಹಾರಿ, ನಾವು ಇವತ್ತಲ್ಲ ಯಾವತ್ತೂ ಕೂಡ ಮಾಂಸ ತಿಂದಿಲ್ಲ, ನನಗೆ ಮೂಳೆ ತಿನ್ನಿಸ್ಲಿಕ್ಕೆ ಬರಬೇಡಿ, ದಯವಿಟ್ಟು ಬಿಟ್ಟು ಬಿಡಿ ಅಂತ ಅಂಗ್ಲಾಚ್ಕೊಂಡ್ರು. ತಿನ್ನು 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 ಅಂತ ಒತ್ತಾಯ ಮಾಡಿ ಆತನ ಬಾಯಿಗೆ ತುರುಕಿರೋದು. ಜೊತೆಗೆ ನಿನಗಿನ್ನೂ ಶಕ್ತಿ ಬೇಕು, ಹೊಡೆತಗಳನ್ನು ತಿನ್ನೋದಕ್ಕೆ ನಿನಗೆ ಶಕ್ತಿ ಬೇಕಲ್ವಾ, ನಾವು ಹೊಡೆದಿರೋ ಹೊಡೆತ ಅಲ್ಲ, ನಮ್ಮ ಬಾಸ್ ಬರ್ತಾರೆ, ಅವರು ನಮಗಿಂತ ಸ್ಟ್ರಾಂಗ್, ಅವರ ಹೊಡೆತಗಳನ್ನು ಸಹಿಸ್ಕೊಳ್ಳಿಕ್ಕೆ ನಿನಗಿನ್ನೂ ಶಕ್ತಿ ಬೇಕು, ತಿನ್ನು ಈ ಥರದ ನಾನ್ ವೆಜ್ನೆಲ್ಲ ಅಂತ ಕ್ರೌರ್ಯವನ್ನು ಮೆರೆದು ಆತನ ಬಾಯಿಗೆ ಮಾಂಸದ ತುಂಡುಗಳನ್ನು ತಿನ್ನಿಸಿರೋದು. ಅದಕ್ಕೆ ಪರಶಿವನ ದೇವಸ್ಥಾನದೊಳ ಒಳಗೆ ಹೋಗ್ಬೇಕಾದ್ರೆ ಮಾಂಸ ತಿಂದು ಹೋದ್ರೇ ಶಾಪ ತಟ್ಟತ್ತೆ ಅಂತಾರೆ. ಆದರೆ ಆ ಪಾಪ ರೇಣುಕಾಸ್ವಾಮಿ ಶಿವನ ಭಕ್ತರು, ಆರಾಧಕರು, ಹಣೆಗೆ ವಿಭೂತಿ ಧರಿಸಿ ದಿನನಿತ್ಯ ಪ್ರತಿನಿತ್ಯ ಶಿವನ ಪೂಜೆ ಮಾಡೋರು, ಅಂತಹ ವ್ಯಕ್ತಿಗೆ ಈ ರೀತಿಯಾಗಿ ಇಷ್ಟವಿಲ್ಲದ ವ್ಯಕ್ತಿಗೆ ಮಾಂಸವನ್ನು ತುರುಕಿ ಹದಿನೇಳು ಜನ ರಕ್ಕಸರಂತೆ ಹೆರಗಿ ಬಗದು ತಿಂದುಬಿಟ್ರಲ್ಲ. ಕೊನೆಯ ಕ್ಷಣದಲ್ಲಿ ಆತ ಕೇಳೋ ಆಹಾರವನ್ನಾದರೂ ನೀಡಿದರೆ ಖಂಡಿತವಾಗಿಯೂ ಆತನ ಜೀವಕ್ಕೆ, ಆತನ ಆತ್ಮಕ್ಕೆ ಒಂದು ಸ್ವಲ್ಪ ಆತ್ಮ, ಆ ಆತ್ಮ ನಿಟ್ಟುಸಿರು ಬಿಡ್ತಾ ಇತ್ತೇನೋ ಪ್ರಾಣ ಪಕ್ಷಿ ಹಾರು ಹೋಗೋ ಮುನ್ನ. ಆದರೆ ಪಾಪಿಗಳು ಮಾಡಿರೋದೇ ಬೇರೆ. ಅದಕ್ಕೆ ಪಾಪ ಆದಷ್ಟು ಬೇಗ ಸುತ್ತಕೊಂಡ್ಬಿಟ್ಟಿದೆ. ಲಿಂಗ ಜಂಗಮರ ಶಾಪ ಆತನಿಗೆ ತಟ್ಟೆ ತಟ್ಟತ್ತೆ ಅಂತ ಜನಸಾಮಾನ್ಯರು ಮಾತನಾಡ್ಕೊಳ್ತಾ ಇರೋದು. ಎಷ್ಟು ದಿನ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ? ಎಷ್ಟು ಟ್ರೈ ಮಾಡಿದ್ರೂ ಸಾಧ್ಯವೇ ಇಲ್ಲ. ಹಾಗಾಗಿಯೇ ಮರುದಿನವೇ ಸಿಕ್ಕಿಬಿದ್ದಿರೋದು. ಹಾಗಾಗಿ ಮರುದಿನವೇ ಆರೋಪಿಗಳೇ ಸೀದಾ ಭಗವಂತ ಆತನ ಕಣ್ಣೆದುರೇ ಪೊಲೀಸ್ ಸ್ಟೇಷನ್ಗೆ ಬಂದು ತಪ್ಪು ಒಪ್ಪಿಕೊಳ್ಳುವಂತೆ ಮಾಡಿರೋದು ಅನ್ನೋದು ಜನಸಾಮಾನ್ಯರು. ಇಲ್ಲಿಯವರೆಗಿನ ದರ್ಶನ್ ರವರ ಆಟಾಟೋಪಗಳಿಗೆ, ದರ್ಪಕ್ಕೆ, ವಿವಾದಗಳಿಗೆ ಎಲ್ಲದಕ್ಕೂ ಅಂತ್ಯ ಹಾಡಲಿಕ್ಕೆ ಇದು ಸನಿಹ ಬಂತು, ಪಾಪದ ಕೊಡ ತುಂಬಿತ್ತು, ಅದಕ್ಕೆ ಇದು ಸನಿಹ ಬಂತು, ಬಂದಿರಬೇಕು ಅಂತ ಅನಿಸುತ್ತೆ. ಆ ಪರಶಿವ ಮೂರನೇ ಕಣ್ಣು ಬಿಟ್ಟ ಅಂತ ಅನಿಸುತ್ತೆ ಅಂತ ಸಾರ್ವಜನಿಕರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರೋದು ಎಲ್ಲ ಕಡೆ. ಈಗ ಸದ್ಯ ಪೊಲೀಸರ ಒಂದು ಆಡಿಯೋ ವೈರಲ್ ಆಗಿದೆ, ಅದಕ್ಕೆ ಹೇಳ್ಬಿಟ್ರಂತರೂ ಬೆಚ್ಚಿ ಬೀಳಬೇಕು ಅನ್ಸುತ್ತೆ. ಯಾಕೆಂದರೆ ಆ ತರಹದ ಆಡಿಯೋ ಅದೇ ಪೊಲೀಸ್ ಠಾಣೆಯಲ್ಲಿ ಆತನ ವಿಚಾರ ನಡೆಸ್ತಾ ಇರಬೇಕಾದ್ರೂ ಅಥವಾ ಆ ಸ್ಥಳ ಮಹಜರು ಪ್ರಕ್ರಿಯೆನೋ ಅವೆಲ್ಲ ಪ್ರೋಸೆಸ್ಗಳನ್ನು ತುಂಬ ಹತ್ತಿರದಿಂದ ತಿಳಿದವರ ಒಬ್ಬ ಪೊಲೀಸ್ ಅಧಿಕಾರಿಯ ಆಡಿಯೋ ವೈರಲ್ ಆಗಿದೆ. ಅದು ಯಾರದ್ದು ಅಂತ ಕೇಳಿ ಬಂದಿಲ್ಲ. ಆತ ಹೇಳೋ ರೀತಿಯಾಗಿ ದರ್ಶನ್ ಕೋಳಿ ಎಸೆದ ಹಾಗೆ ಆತನನ್ನು ಎಸೆಯೋದು. ದರ್ಶನ್ ಎಲ್ಲಿ ಆರಡಿ ಅಜಗಜಾಂತರ ಅಜಾನುಬಾಹು, ಈತನನ್ನು ನೋಡ್ರಿ ನೀವು, ಆತನ ವೀಡಿಯೋಗಳನ್ನು ಫೋಟೋಸ್ಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲಿಂದ ಎಲ್ಲಿಗೆ ಲೆಕ್ಕವಿಲ್ಲ. ಅದೇ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅನ್ನೋ ರೀತಿಯಾಗಿ ಅದೇ ಪೊಲೀಸ್ ಅಧಿಕಾರಿ ಹಂಚ್ಕೊಳ್ಳೋದು ಕೋಳಿ ಎಸೆದಾಗಿ ಎಸೆದು ಬಿಟ್ಟಿದ್ದಾರೆ ದರ್ಶನ್ ರವರು. ಆ ಫೋಟ್ ಫೂಟೇಜಸ್ ಇದೆ, ಎಲ್ಲದೂ ಇದೆ. ಆತನ ಮೇಲೆ ಬರೆ ಹಾಕಿರೋದು, ಮರ್ಮಾಂಗಕ್ಕೆ ಒದ್ದಿರೋದು ಎಲ್ಲ ಚಿತ್ರಹಿಂಸೆ ಕೊಟ್ಟು ನರಳಾಡಿ ಸಾಯಿಸಿದ್ದಾರೆ ಅಂತ ಅದೇ ಪೊಲೀಸ್ ಅಧಿಕಾರಿ ಆತನ ಗೆಳೆಯನಿಗೆ ಹಂಚ್ಕೊಳ್ತಾ ಇದ್ದಾರೆ. ಬೇಲ್ ಸಿಗೋದು ಕಷ್ಟ, ಒಂದು ವರ್ಷ ಎಳ್ಕೊಂಡು ಹೋಗುತ್ತೆ, ಮೂರು ತಿಂಗಳಲ್ಲ ಆರು ತಿಂಗಳಾದರೂ ಬೇಲ್ ಸಿಗೋದು ಕಷ್ಟ. ಈ ಕೇಸ್ ಆರು ತಿಂಗಳು ಎಳ್ಕೊಂಡು ಹೋಗುತ್ತೆ. ದರ್ಶನ್ ರವರಿಗೆ ಬೇಲ್ ಸಿಗಲ್ಲ, ಹೈಕೋರ್ಟ್ನಲ್ಲೂ ಬೇಲ್ ಸಿಗಲ್ಲ, ಸುಪ್ರೀಂ ಕೋರ್ಟ್ಗೆ ಹೋಗಬೇಕು ಅನ್ನೋ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನು ಇದೇ ಪೊಲೀಸ್ ಅಧಿಕಾರಿ ಆತನ ಗೆಳೆಯನಿಗೆ ಹಂಚ್ಕೊಳ್ಳೋ ಒಂದು ಆಡಿಯೋ ತುಂಬ ವೈರಲ್ ಆಗಿದೆ. ಅದು ಸೆನ್ಸೇಷನ್ ಎಬ್ಬಿಸ್ತಾ ಇದೆ. ನೀವು ಆ ವೀ ಆ ಆಡಿಯೋವನ್ನು ನೀವು ನನ್ನದೇ ಯೂಟ್ಯೂಬ್ ಖಾತೆಯಲ್ಲೂ ಕೂಡ ತೆಗೆದು ನೋಡ್ಬೋದು, ಆತ ಮಾತನಾಡಿರ್ತಕ್ಕಂಥ ಆಡಿಯೋಗಳು. ಜೊತೆಗೆ ಆ ಪೊಲೀಸ್ ಅಧಿಕಾರಿ ಹೇಳ್ತಾನೆ, ಪವಿತ್ರ ಗೌಡ ಕೂಡ ಅಲ್ಲಿದ್ಲು ಅವತ್ತಿನ ಸಂದರ್ಭದಲ್ಲಿ ದರ್ಶನ್ ಕೊಲೆ ಆದಮೇಲೆ ನೋಡು ನಿನ್ನಿಂದಲೇ ಎಲ್ಲ ಆಗಿದ್ದು ಅಂತ ಪವಿತ್ರ ಗೌಡಗೂ ಎರ್ರ ಬಿರ್ರಿ ಹೊಡೆದಿದ್ರಂತೆ. ಆಕೆ ನೆಕ್ಸ್ಟ್ ಡೇ ಆರ್ ಆರ್ ನಗರದ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ಕೂಡ ಪಡೆದು ಬಂದಿದ್ಲಂತೆ. ಈಗೆಲ್ಲ ಚಾರ್ಜ್ ಶೀಟ್ ಆಗ್ತಿದೆಯಲ್ಲ, ಅವತ್ತು ನೆಕ್ಸ್ಟ್ ಡೇ ಎಲ್ಲಿ ಹೋಗಿದ್ರು, ಆರ್ ಆರ್ ನಗರ ಹಾಸ್ಪಿಟ್ಲಿಗೆ ಹೋಗಿದ್ರಾ ಏನು ಎತ್ತ ಎಲ್ಲ ವಿಷಯಗಳು ಹೊರಗೆ ಬರುತ್ತೆ ಬಿಡಿ. ಸದ್ಯ ಇದೆಲ್ಲ ಅಪ್ಡೇಟ್ಸ್ ಏನಾಗುತ್ತೆ ಅಂತ ಒಂದು ಅಚ್ಚರಿ, ಅಭಿಮಾನಿಗಳಿಗೆ ಅಚ್ಚರಿ ಆಘಾತಕಾರಿಯಾದಂಥ ಸುದ್ದಿ ಅಂದರೆ ದರ್ಶನ್ ರವರ ಕೇಸ್ ಆರು ತಿಂಗಳು ಹೋಗ್ಬಿಡುತ್ತೆ, ಬೇಲ್ ಸಿಗಲ್ಲ. ಜೊತೆಗೆ ಅವ್ರ ಸಿನಿಮಾಗಳ ಕತೆ ಏನು ಅನ್ನೋ ಒಂದಿಷ್ಟು ವಿಷಯಗಳು. ಜೊತೆಗೆ ಈಗ ಶೋಭಾ ಕರಂದ್ಲಾಜೆ ರಿಯಾಕ್ಟ್ ಮಾಡಿರೋದು, ಪೊಲೀಸ್ ಸ್ಟೇಷನ್ನಲ್ಲಿ ಏನು ರಕ್ಷಣೆ ಕೊಡ್ತಾ ಇದ್ರಲ್ಲ ಕಾನೂನಿಗೆ, ಕರ್ನಾಟಕದಲ್ಲಿ ಕಾನೂನು ಸರಿ ಇಲ್ಲ, ಶಾಮಿಯಾನ ಹಾಕಿ ಈ ಥರ ಮಾಡ್ತಾ ಇದ್ದೀರಾ ನೀವು ಹಾಗೆ ಹೀಗೆ ಅಂತೆಲ್ಲ ಒಂದಿಷ್ಟು ಮಾತನಾಡಿದ್ದಾರೆ. ಜೊತೆಗೆ ರೇಣುಕಾಚಾರ್ಯ ಕೂಡ ಕುಟುಂಬಕ್ಕೆ ಒಂದು ಕೋಟಿ ಪರಿಹಾರ ಕೊಡಬೇಕು ಸರ್ಕಾರ, ಆತನನ್ನು ಮೊದಲು ಬ್ಯಾನ್ ಮಾಡಬೇಕು, ಆತನ ಸಿನಿಮಾಗಳನ್ನು ಬ್ಯಾನ್ ಮಾಡಬೇಕು, ಆರೋಪ ಸಾಬೀತಾದರೆ ಆ ಕೃತ್ಯವನ್ನು ಕೇಳಿದ್ರೆ ನನಗೆ ಭಯ ಆಗುತ್ತೆ, ಇಷ್ಟು ಕ್ರೌರ್ಯತನವನ್ನು ಮೆರೆದಿದ್ದಾರೆ ಆ ನಟನ ಕೃತ್ಯವನ್ನು ಕೇಳಿ ಕಥೆಗಳನ್ನು ಕೇಳಲಿಕ್ಕೆ ಭಯ ಆಗುತ್ತೆ. ಹಾಗಾಗಿ ಅವ್ರ ಫ್ಯಾಮಿಲಿಗೂ ಕೂಡ ನಾನು ರೆಸ್ಪೆಕ್ಟ್ ಮಾಡ್ತೀನಿ, ಆಗಿರೋ ಅನ್ಯಾಯಕ್ಕೆ ಜೊತೆಗೆ ಒಂದು ಕೋಟಿ ಪರಿಹಾರ ಕೊಡಲಿ ಅಂತ ಕೂಡ ಆಗ್ರಹ ಮತ್ತು ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಇದಿಷ್ಟು ದರ್ಶನ್ ರವರ ಒಂದಿಷ್ಟು ಅಪ್ಡೇಟ್ಸ್. ಏನೇ ಆಗಲಿ ಅವರ ಅವರವರು ಮಾಡಿದ ಪಾಪಕ್ಕೆ ಆ ಭಗವಂತ ಇದ್ದಾರೆ, ಕಾನೂನಿದೆ, ಎಲ್ಲವೂ ತಕ್ಕ ಶಾಸ್ತಿಯನ್ನು ಮಾಡುತ್ತೆ. ನೋಡೋಣ, ಕಾದು ನೋಡೋಣ ಏನಾಗುತ್ತೆ ಅಂತ. ಇದೇ ರೀತಿಯಾದಂಥ ಕ್ಷಣ ಕ್ಷಣದ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.